Hello everyone, welcome back to my YouTube channel. So ನಾನು ಇವತ್ತು ಬಂದಿದ್ದೀನಿ ನಿಮ್ಮ ಮುಂದೆ ಚಿರ್ಮುರಿ ರೆಸಿಪಿ ಜೊತೆ. ಸಂಜೆ ಟೀ ಕಾಫಿ ಜೊತೆ ಇದು ತುಂಬಾ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ಗೆ. ಸೊ ಹೊರಗಡೆ ಹೋಗಿ ಯಾವಾಗಲೂ ತಿಂತಾ ಇರ್ತೀವಿ, ಮನೇಲಿ ಮಾಡ್ಕೊಳ್ಳೋ ಮಾಡ್ಕೊಂಡು ತಿನ್ನೋ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಈಗ ಚಿರ್ಮುರಿ ತ ಮಾಡೋದಕ್ಕೆ ಮೊದಲನೇದಾಗಿ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ, ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ದೊಡ್ಡ ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ಸೊ ಮಕ್ಕಳಿಗೆ ಈ ರೀತಿ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಈ ಥರದ್ದೆಲ್ಲ ಹಾಕ್ಕೊಟ್ರೆ ಆವಾಗ ತುಂಬ ಚೆನ್ನಾಗಿ ತಿಂತಾರೆ. ಸೊ ಅವ್ರಿಗೂ ಸ್ವಲ್ಪ ವಿಟಮಿನ್ ಸಿಕ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆಯಲ್ಲಿ ನಾನು ಸ್ವಲ್ಪ ಅಚ್ಕಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿ ತೊಗೊಂಡಿಲ್ಲ, ಯಾಕಂದರೆ ನಾನಿಲ್ಲಿ ಉಪ್ಪು ಕ ಕಡಲೆಪುರಿ ತೊಗೊಂಡಿರೋ ಕಾರಣ. ಸೊ ಉಪ್ಪು ನಾನಿಲ್ಲಿ ಕ್ಯಾರೆಟು ಮತ್ತು ಆನಿಯನ್ಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಆ್ಯಂಡ್ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ನಾನು ಒಂದು ಬೌಲಷ್ಟು ಕಡಲೆಪುರಿನ ತೊಗೊಂಡಿದ್ದೆ. ಸೊ ಈಗ ಕಡಲೆಪುರಿನ ಸೇರಿಸ್ಕೊಂಡು ಕಡಲೆಪುರಿ ಜೊತೆ ಒಂದು ಅರ್ಧ ಕಪ್ಪಷ್ಟು ನಾನು ಖಾರ ಬೂಂದಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಕಾಂಗ್ರೆಸ್ ಕಡಲೆ ಬೀಜ ಸೇರಿಸ್ಕೋಬೋದು ಅಥವಾ ಮಸಾಲೆ ಕಡಲೆ ಬೀಜ ಬರುತ್ತಲ್ಲ ಅದನ್ನು ಸೇರಿಸ್ಕೋಬೋದು. ರುಚಿ ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ಹತ್ರ ಖಾರ ಬೂಂದಿ ಇತ್ತು ಅಂತ ಹೇಳ್ಬಿಟ್ಟು ಒಂದು ಹಾಫ್ ಬೌಲಷ್ಟು ಖಾರ ಬೂಂದಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈಗ ಫೈನಲಿ ಒಂದು ಹಾಫ್ ಲೆಮನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಟೊಮೆಟೊನು ಒಂದು ಹಾಕ್ಕೊಂಡಿದ್ದೀನಲ್ವ ನಾಟಿದು, ಸೊ ಹಾಗಾಗಿ ಲೆಮನ್ ಹಾಫ್ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಫಾರ್ಮ್ ಟೊಮೆಟೊ ಹಾಕ್ಕೊಂಡಾಗ ಒಂದು ಲೆಮನ್ನ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಫೈನಲಿ ಸಂಜೆ ಟೀ ಜೊತೆ ಸ್ನ್ಯಾಕ್ಸ್ಗೆ ರೆಡಿ ಆಯಿತು ನೋಡಿ ನಮ್ಮ ಚಿರ್ಮುರಿ. ನನಗೆ ಈ ರೀತಿ ಚಿರ್ಮುರಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಬರೀ ಕಡಲೆಪುರಿಗೆ ಸೊ ಬೆಳ್ಳುಳ್ಳಿ ಮತ್ತು ಕರಿಬೇವು, ಕಡಲೆ ಬೀಜ ಇದನ್ನೆಲ್ಲ ಒಗ್ಗರಣೆ ಕೊಟ್ಬಿಟ್ಟು ಮಿಕ್ಸ್ಚರ್ ಮಿಕ್ ಮಿಕ್ಸ್ ಮಾಡಿಬಿಟ್ಟು ತಿಂತಾರಲ್ವ, ಸೊ ನನಗೆ ಆ ರೀತಿ ಕಡಲೆಪುರಿ ಅಂದರೆ ತುಂಬಾ ಇಷ್ಟ ಆಗಿಬಿಡುತ್ತೆ. ಸೊ ಇನ್ನು ಮಕ್ಕಳು ಕೇಳ್ತಿದ್ರಲ್ಲ ಚಿರ್ಮುರಿ ಮಾಡಿ ಮಮ್ಮಿ ಅಂತೇಳಿ, ಸೊ ಅವ್ರಿಗೋಸ್ಕರನೇ ಚಿರ್ಮುರಿ ಮಾಡಿದ್ದೀನಿ ಅಷ್ಟೇ. ಹಾಗೆ ಇವತ್ತು ಸಂತೆಗೆ ಹೋಗಿದ್ದೆ, ನಮ್ಮೂರಿನ ಸಂತೆ ಆಗುತ್ತೆ. ಸೊ ನಾನು ಯಾವಾಗಲಾದರೂ ಒಂದು ಫಿಫ್ಟೀನ್ ಡೇಸ್ ಅಥವಾ ಮಂತ್ಲಿ ಒನ್ ಟೈಮ್ ಅಥವಾ ಟೂ ಟೈಮ್ಸ್ ಮಾತ್ರ ಹೋಗ್ತೀನಿ ಸಂತೆಗೆ. ಇಲ್ಲಾಂದರೆ ರೆಗ್ಯುಲರಾಗಿ ತರಕಾರಿ ಅಂಗಡಿಗಳು ಬೇಕಾದಷ್ಟಿದೆ, ಅಲ್ಲೇ ತರಕಾರಿನ ತೊಗೊಂಡು ಬಂದುಬಿಡ್ತೀನಿ. ನನಗೆ ಮನೇಲಿ ಏನಾದರೂ ಬೇಜಾರಾಯಿತು ಅಂತಂದರೆ ವೀಕ್ಲಿ ಟೂ ಟೈಮ್ಸ್ ನಮ್ಮೂರಲ್ಲಿ ಸಂತೆ ಆಗಿಬಿಡುತ್ತೆ. ಆವಾಗ ಹೋಗ್ಬಿಟ್ಟು ಜಸ್ಟ್ ಆ ಸಂತೆನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬರ್ತೀನಿ, ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಫ್ರೆಶ್ ಆಗಿರೋ ತರಕಾರಿ ಸ್ವಲ್ಪ ಕಡಿಮೆ ಬೆಲೆಗೂ ಸಿಗುತ್ತೆ ಸಂತೆಲಾದರೆ. ತರಕಾರಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಡು ಬಂದಿದ್ನಲ್ವ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿರೋ ಬಾಕ್ಸಸ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಅದನ್ನೆಲ್ಲ ಫಿಲ್ ಮಾಡಿಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ವೀಡಿಯೋ ಮಾಡ್ಕೊಂಡು ಹೋದರೆ ಅದರದ್ದೇ ಮಾತಾಡ್ಕೋಬೇಕಾಗತ್ತೆ. ಹಾಗಾಗಿ ಸೊ ನಿಮಗೆಲ್ಲ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿಸಿದ್ರೆ ತಿಂಗ್ಳಿಗೆ ಮೂರು ಸಾವಿರ ಹಾಕ್ತಾರೆ ಮೋದಿ ಅಂತ ಯಾರಾದರೂ ಹೇಳಿದಾರಾ? ನನಗೂ ತುಂಬ ಜನ ಹೇಳಿದರು, ಅಕೌಂಟ್ ಓಪನ್ ಮಾಡಿಸ್ಕೋ ದುಡ್ಡು ಬರುತ್ತೆ ಅಂತೇಳಿ. ನಾನು ಅದ್ರ ಬಗ್ಗೆ ಅಷ್ಟು ಗಮನ ಕೊಡೋದಕ್ಕೆ ಹೋಗಿರಲಿಲ್ಲ. ಈಗ ಗೃಹಲಕ್ಷ್ಮಿದು ಅಷ್ಟೇ, ಅದು ಸೈಬರಲ್ಲಿ ಮಾಡಿಸ್ಕೊಂಡ್ವಿ. ಸ್ವಲ್ಪ ದಿನ ಬರಲಿಲ್ಲ, ಆಮೇಲೆ ಸ್ವಲ್ಪ ದಿನ ಅಮೌಂಟ್ ಬಂತು. ಈಗ ಅಂತೂ ಅದು ಅಮೌಂಟ್ ಬರ್ತಾನೆ ಇಲ್ಲ, ಏನಂತ ನನಗಂತೂ ಗೊತ್ತಿಲ್ಲ. ಸೊ ಅದಕ್ಕೂ ಓಡಾಡಬೇಕು ಮತ್ತು ಇದಕ್ಕೂ ಓಡಾಡಬೇಕು. ದುಡ್ಡು ಬಂದಿಲ್ಲ ಅಂದರೆ ಬೇಡ, ಸುಮ್ಮನೆ ಅಕೌಂಟೆಲ್ಲ ಏನಕ್ಕೆ ಓಪನ್ ಮಾಡಿಸೋದು, ಮತ್ತು ಅದು ಖಾಲಿ ಬಿದ್ದುಬಿಡುತ್ತೆ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಇಲ್ಲ ಹೋಗಿ ಮಾಡಿಸು ದುಡ್ಡು ಬರುತ್ತೆ ಅಂತ ಹೇಳಿದ್ರು. ಸೊ ನಾನು ನಮ್ಮ ಫ್ರೆಂಡ್ ಇಬ್ಬರೂ ಪೋಸ್ಟ್ ಆಫೀಸ್ ಹತ್ರ ಹೋದ್ವಿ. ಒಂದು ದಿವಸ ಏಳುವರೆಗೆ ಹೋಗಿದ್ವಿ. ಬಟ್ ಅವ್ರೇನು ಹೇಳಿದ್ರು ಅಂದರೆ, ಇಲ್ಲ ಕಾರ್ಡ್ ಇಲ್ಲ, ನೆಕ್ಸ್ಟ್ ಡೇ ನೆಕ್ಸ್ಟ್ ಟೈಮ್ ಬನ್ನಿ, ಅಂದರೆ ಒನ್ ವೀಕ್ ಇಲ್ಲ ಫಿಫ್ಟೀನ್ ಡೇಸ್ ಆದ ನಂತರ ಬನ್ನಿ, ಆವಾಗ ಕಾರ್ಡ್ ಬಂದಿರುತ್ತೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆ ನಂತರ ನಾವು ಫಿಫ್ಟೀನ್ ಡೇಸ್ ಆದಮೇಲೆ ಪೋಸ್ಟ್ ಆಫೀಸ್ ಹತ್ರ ಹೋದ್ವಿ. ಸೊ ಅವತ್ತು ಅಷ್ಟೇ ನಾವು ಬೇಗನೆ ಹೋದ್ವಿ. ಅವ್ರು ಹೇಳಿದ್ರು ಇಲ್ಲ ಒನ್ ಅವರ್ ಅಷ್ಟೇ ನಾವು ಇದು ಕಾರ್ಡ್ ಮಾಡಿಕೊಡೋದು, ಒನ್ ಅವರ್ ಆದ ನಂತರ ನಾವು ಮಾಡಿಕೊಡಲ್ಲ ಅಂತ ಹೇಳ್ಬಿಟ್ಟು ಎಂಟು ಗಂಟೆಗೆ ಸ್ಟಾಪ್ ಮಾಡಿಬಿಟ್ರು. ಎಂಟು ಮ್ಯಾಕ್ಸಿಮಮ್ ಏಯ್ಟ್ ತರ್ಟಿ ಏನೋ ಅನಿಸುತ್ತೆ, ಅಷ್ಟು ಬೇಗನೆ ಸ್ಟಾಪ್ ಮಾಡಿಬಿಟ್ರು. ಇಲ್ಲ ನಾವು ಮಾಡಿಕೊಡಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ರಿಕ್ವೆಸ್ಟ್ ಮಾಡಿಕೊಟ್ರು ಮಾಡಿಕೊಡ್ಲಿಲ್ಲ. ಸೊ ಏನಕ್ಕೆ ಈ ರೀತಿ ನೀವು ಮಾಡಿಕೊಡಲ್ಲ ಅಂತೀರ, ಒಂದು ದಿವಸ ಅಮೌಂಟ್ ಕೊಡಿ, ಒಂದು ದಿವಸ ಕಾರ್ಡ್ ಮಾಡಿಕೊಡ್ತೀವಿ ಅಂತ ಹೇಳಿ, ಇಲ್ಲಾಂದರೆ ಅಮೌಂಟ್ ಹತ್ರನೂ ಜನ ಆಗಿಬಿಡ್ತಾರೆ ಮತ್ತು ಇಲ್ಲೂ ಜನ ಆಗಿಬಿಡ್ತಾರೆ ಅಂತ ಹೇಳಿದ್ವಿ. ಸೊ ಅಮೌಂಟ್ ತಗೋಬೇಕಾಗಿತ್ತಲ್ಲ, ಅಲ್ಲೂ ತುಂಬ ಜನ ಇದ್ದರು. ಅಂದರೆ ಕೂಲಿ ಕೆಲ್ಸಕ್ಕೆ ಹೋಗೋರು, ಹೊರಗಡೆ ಕೆಲ್ಸಕ್ಕೆ ಹೋಗೋರೆಲ್ಲ ಅಕೌಂಟ್ ಮಾಡಿಸಿರ್ತಾರಲ್ವ, ಅವ್ರಿಗೆ ಪೆನ್ಷನ್ ದುಡ್ಡು ಮತ್ತು ಗೃಹಲಕ್ಷ್ಮಿದು ರೇಷನ್ ದುಡ್ಡು ಎಲ್ಲನೂ ಅದಕ್ಕೆ ಬಂದುಬಿಡುತ್ತಂತೆ. ಸೊ ಆ ಅಮೌಂಟ್ ತೊಗೊಳೋದಕ್ಕೆ ಒಂದಷ್ಟು ಜನ ಕ್ಯೂ ಇದ್ದರು. ಅವ್ರು ಹೇಳ್ತಾಯಿದ್ರು, ನೀವು ಅಮೌಂಟು ಕೊಡೋದಿಲ್ಲ, ನಮಗೆ ಸುಮ್ಮನೆ ಕೆಲ್ಸಕ್ಕೆ ಕೆಲಸನೂ ಇಲ್ಲ, ಈ ದುಡ್ಡು ಬರೋದಿಲ್ಲ, ಏನಾದರೂ ಒಂದು ಹೇಳ್ಬೇಕಲ್ವ ನೀವು, ಡೈಲಿ ನಮಗೆ ಕೂಲಿ ಕೆಲಸ ಮಾಡ್ಕೊಂಡು ತಿನ್ನೋರು ಕೆಲಸ ಬಿಟ್ಟು ಬಂದಾಗ ನಮ್ಗೆ ಅಲ್ಲೂ ಕೆಲಸ ಇಲ್ದಿರ ಆಗಿಬಿಡುತ್ತೆ, ಈ ದುಡ್ಡು ಬರಲ್ಲ, ಸುಮ್ಮನೆ ದಿನ ಪೂರ್ತಿ ನಮಗೆ ವ್ಯರ್ಥ ಆಗುತ್ತೆ ಅಂತ ಹೇಳಿದ್ರು. ಅವಾಗ ನಾವು ಕೇಳಿದ್ವಿ, ಹೌದು ಅವ್ರು ಹೇಳ್ತಾರೋದು ನಿಜ ಅಲ್ವಾ, ಕೂಲಿ ಕೆಲಸ ಮಾಡ್ಕೊಂಡು ತಿನ್ನೋರು ಇರ್ತಾರೆ, ಅವರು ಹೊಟ್ಟೆ ಮೇಲೆ ಹೊಡ್ದಂಗೆ ಆಗ್ಬಿಡುತ್ತೆ. ಎರಡು ದಿವಸ ಅಮೌಂಟ್ ಕೊಡೋದಕ್ಕೆ ಡೇಟ್ ಫಿಕ್ಸ್ ಮಾಡಿ, ಎರಡು ದಿವಸ ಕಾರ್ಡ್ ಮಾಡಿಕೊಡೋದಕ್ಕೆ ಫಿಕ್ಸ್ ಮಾಡಿ, ಆ ಥರ ನೋಟಿಸ್ ಬೋರ್ಡ್ ಹಾಕ್ಬಿಟ್ರೆ ನೋಟಿಸ್ ಬೋರ್ಡ್ ನೋಡ್ಕೊಂಡು ಹೋಗ್ತಾರಲ್ವ, ಈ ಥರ ಏನಕ್ಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಸ್ತೀರಾ ಅಂತೇಳ್ಬಿಟ್ಟು. ಆವಾಗ ಅಲ್ಲಿ ವರ್ಕರ್ ಇರ್ತಾರಲ್ಲ, ಕೆಲಸ ಮಾಡೋರು ಇರ್ತಾರಲ್ಲ, ಸೊ ಅವ್ರು ಬಂದ್ಬಿಟ್ಟು ಹೇಳ್ತಾಯಿದ್ರು, ನಾವೇನು ನಿಮ್ಗೆ ಹೇಳಿಲ್ವಲ್ಲ ಬಂದಿಲ್ಲಿ ಕಾರ್ಡು ಅಕೌಂಟ್ ಓಪನ್ ಮಾಡಿಸ್ಕೊಳ್ಳಿ ದುಡ್ಡು ಬರುತ್ತೆ ಅಂತ, ಅಥವಾ ಮೋದಿಯವ್ರು ಏನಾದರೂ ನಿಮಗೆ ಬಂದು ಹೇಳಿದಾರಾ ಅಕೌಂಟ್ ಓಪನ್ ಮಾಡಿಸಿ ನಾವು ದುಡ್ಡು ಹಾಕ್ತೀವಿ ತಿಂಗ್ಳಿಗೆ ಮೂರು ಸಾವಿರ ಅಂತ, ಯಾವುದೇ ದುಡ್ಡು ಬರೋದಿಲ್ಲ ಈ ಪೋಸ್ಟ್ ಆಫೀಸಿಂದ, ಸುಮ್ಮನೆ ಬೇಕಿದ್ದರೆ ಅಕೌಂಟ್ ಮಾಡಿಸ್ಕೊಂಡು ಹೋಗಿ, ಇಲ್ಲಾಂದರೆ ಸುಮ್ಮನೆ ಹೋಗಿ ಅಷ್ಟೇ ಅಂತ ಅವ್ರು ಇಷ್ಟು ಹೇಳಿದ್ರು. ಸೊ ಆಮೇಲೆ ನಾನು ಹೇಳಿದೆ, ಹಂಗಂತ ನೀವು ನೋಟಿಸ್ ಬೋರ್ಡ್ ಹಾಕಿ ಇಷ್ಟೊಂದು ಧೈರ್ಯವಾಗಿ ಮಾತಾಡ್ತಿದ್ರಲ್ಲ, ನೋಟಿಸ್ ಬೋರ್ಡೇ ಹಾಕ್ಬಿಡಿ, ಏನಕ್ಕೆ ಹಿಂಜರಿತೀರಾ ಅಂತ.
ಆವಾಗ ಹೇಳಿದ್ರು ಅವರು, ಫೋನ್ ತೊಗೊಂಡು ರೆಕಾರ್ಡೇ ಮಾಡ್ಕೊಮ್ಮ, ನಾನು I D card with I D card ಸಮೇತ ನಾನೇ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ ವಿಡಿಯೋನ ಅಪ್ಲೋಡ್ ಮಾಡಬೇಕೋ ಬೇಡ ನನಗಂತೂ ಗೊತ್ತಾಗ್ತಾಯಿಲ್ಲ. ಸೊ ಇದನ್ನು ರೆಕಾರ್ಡ್ ಮಾಡಿಬಿಟ್ಟು ನಿನ್ನ ಯಾವ ಗ್ರೂಪ್ ಇದೆ ನೋಡು, ಆ ಗ್ರೂಪ್ಗೆಲ್ಲ ತೊಗೊಂಡೋಗಿ ಸೆಂಡ್ ಮಾಡ್ಕೊ ಅಂತ ಅವ್ರಾಗ ಅವರೇ ಧೈರ್ಯವಾಗಿ ಹೇಳಿದ್ದಾರೆ. ಇದಾದಮೇಲೆ ನನಗೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿಸ್ಬೇಕು ಅನ್ನೋ ಒಪಿನಿಯನ್ನೇ ಹೊರ್ಟೋಗ್ಬಿಟ್ಟಿದೆ. ಸೊ ನೀವೆಲ್ಲರೂ ಯಾರೆಲ್ಲ ಪೋಸ್ಟ್ ಆಫೀಸಲ್ಲಿ ದುಡ್ಡು ಬರುತ್ತೆ ಅಂತ ಅಕೌಂಟ್ ಮಾಡಿಸಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಆ ವಿಡಿಯೋ ಏನಾದರೂ ನಿಮಗೆ ನನ್ನ YouTube ಚಾನಲಲ್ಲಿ ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ ನೋಡಿ, ಆ ವಿಡಿಯೋನ ನಾನು ರೆಕಾರ್ಡ್ ಮಾಡಿದ್ದೀನಿ. ಸೊ ಅವರೇ ಎಷ್ಟು ಧೈರ್ಯವಾಗಿ ನಿನ್ನ ಗ್ರೂಪ್ಗೆಲ್ಲ ಶೇರ್ ಮಾಡ್ಕೊ ಇದನ್ನು ಅಂತ ಹೇಳಿದ್ದಾರೆ. ಬಟ್ ನನಗೆ ಶೇರ್ ಮಾಡಬೇಕೋ ಬೇಡವಾ ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದರೂ ಆ ವಿಡಿಯೋನ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಸೊ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ವಿಡಿಯೋ ಅಪ್ಲೋಡ್ ಮಾಡಬೇಕೋ ಬೇಡವಾ ಅಂತ ನಿಮ್ಮ ಕಮೆಂಟ್ ಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.